ಇದು ಬರ್ಡ್ ಫ್ಲೂದು ವಿಚಾರ.
ಬ
ಓಕೆ ಸರ್, ಮತ್ತೀಗ ಸದ್ಯಕ್ಕೆ ಮುಂಬರ್ತಕ್ಕಂಥ ಬೇಸಿಗೆಗೆ ಭಾಳ ಆರಂಭದಲ್ಲೇ ಭಾಳ ಬಿಸಿಲಿದೆ.
ಹೌದು.
ಜನ ಜಾನುವಾರುಗಳಿಗೆ ಜಿಲ್ಲೆಯಾದ್ಯಂತ ಯಾವ ರೀತಿ ಮೇವಿನ ದಾಸ್ತಾನು ಇದೆ, ಜೊತೆಗೆ ಕುಡಿಯೋ ನೀರಿನ ವ್ಯವಸ್ಥೆ ಎಲ್ಲ ಸಹ ತೊಂದರೆ ಆಗುವಂಥ ಸಾಧ್ಯತೆ ಉಂಟಾ, ಹೇಗಿದೆ ಸರ್?
ಈಗ ಖಂಡಿತ ಕಳೆದ ಬಾರಿ ನಮಗೆ ಮುಂಗಾರು ಮತ್ತು ಹಿಂಗಾರಿನಲ್ಲಿ ಚೆನ್ನಾಗಿ ಬೆಳೆ ಬಂದಿದ್ದರಿಂದ ಮೇವಿಗೆ ಸದ್ಯಕ್ಕೆ ಯಾವುದೇ ವಿಧವಾದಂಥ ಕೊರತೆ ಕಂಡಿಲ್ಲ. ಸೊ ಎಲ್ಲ ರೈತರನ್ನ ಮೇವು ಎಷ್ಟೆಷ್ಟು ಬೇಕೋ ಜಾನುವಾರುಗಳಿಗೆ ಅದನ್ನು ದಾಸ್ತಾನು ಮಾಡ್ಕೊಂಡಿದ್ದಾರೆ. ಆದಾಗ್ಯೂ ಕೂಡ ಹಸಿರು ಮೇವು ಬೇಸಿಗೆ ಕಾಲದಲ್ಲಿ ಲಭ್ಯ ಆಗಬೇಕು ಅನ್ನೋ ದೃಷ್ಟಿಕೋನದಿಂದ ಇಲಾಖೆ, ಪಶುಪಾಲನಾ ಇಲಾಖೆ ವತಿಯಿಂದ ಉಚಿತವಾಗಿ ರೈತರಿಗೆ ಮೇವಿನ ಬೀಜದ ಕಿಟ್ಗಳನ್ನು ಕೊಡೋ ಕಾರ್ಯಕ್ರಮ ಇದೆ. ಅದು ನಿರಂತರವಾಗಿ ಕಳೆದ ನವಂಬರ್ನಲ್ಲಿ ಡಿ ಜನವರಿನಲ್ಲೂ ಸಹ ನಾವು ಹದಿಮೂರು ಸಾವಿರ ಮಿನಿ ಕಿಟ್ಟನ್ನು ಕೊಟ್ಟಿದ್ವಿ. ಮತ್ತೆ ಈಗ ಏಳುವರೆ ಸಾವಿರ ಮಿನಿ ಕಿಟ್ಗಳು ಮೈಸೂರು ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಪಶುವೈದ್ಯ ಸಂಸ್ಥೆಯಲ್ಲಿ ಉಚಿತವಾಗಿ ರೈತರಿಗೆ ಸಿಗ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡಿದ್ವಿ.
ಓಕೆ.
ಸೊ ರೈತ ಬಾಂಧವರು ಅದನ್ನು ಪಡ್ಕೊಂಡು ಮೇವಿನ ಬೀಜವನ್ನು ಬಿತ್ತನೆ ಮಾಡಿಕೊಂಡು ನಿರಂತರವಾಗಿ ಹಸಿರು ಮೇವನ್ನು ಬೆಳ್ಕೊಂಡು ಆ ಹಾಲು ತಮ್ಮ ಜಾನುವಾರುಗಳನ್ನು ಪೋಷಣೆ ಮಾಡಬೇಕು ಅಂತ ನಾನು ವಿನಂತಿ ಮಾಡ್ತೇವೆ.
ಹಾಂ.
ಅದ್ರ ಜೊತೆಗೆ ಈಗ ಬೇಸಿಗೆ ಬಂದಿತ್ತು, ಬಂದಿರೋದ್ರಿಂದ ಸ್ವಲ್ಪ ಟೆಂಪ್ರೇಚರಲ್ಲಿ ಜಾ ಮಿಶ್ರತಳಿ ರಾಸುಗಳು ಹೊರಗಡೆ ಹೋದಾಗ ಹಾಲು ಉತ್ಪಾದನೆ ಕಮ್ಮಿ ಆಗ್ತದೆ. ಜೊತೆಗೆ ಈ ಬಿಸಿ ಮಧ್ಯಾಹ್ನದ ವೇಳೆಯಲ್ಲಿ ನಾವು ಹೊರಗಡೆ ಬಿಸಿಲಿಗೆ ಬಿಡಬೇಡಿ, ಅವನ್ನು ಮುಂಜಾನೆ ಮತ್ತು ಸಂಜೆ ಮಾತ್ರ ಮೇಯಿಸಲಿಕ್ಕೆ ಹೊರಗಡೆ ಬಿಡಬೇಕು, ಯಾವುದೇ ಜಾನುವಾರುಗಳಾಗಲಿ. ಅದ್ರ ಜೊತೆಗೆ ನಾವು ಅವು ಏನು ರೈತರು ಕುಡಿಸ್ತಾರಲ್ಲ ನೀರು, ಆ ನೀರು ಕೆಲವರು ಓವರ್ ಹೆಡ್ ಟ್ಯಾಂಕ್ ಮೇಲೆ ಅದು ಕಾದಿರ್ತದೆ, ಅಂಥ ನೀರನ್ನು ಅವಕ್ಕೆ ಕುಡಿಯೋಕ್ಕೆ ಹೋದರೆ ಅವು ಕುಡಿಯೋಲ್ಲ. ಯಾವಾಗಲೂ ತಣ್ಣನೆಯ ಸ್ವಚ್ಛವಾದ ನೀರನ್ನು ಪದೇ ಪದೇ ಜಾನುವಾರುಗಳ ಮುಂದೆ ಇಡಬೇಕು, ಅವು ನೀರನ್ನು ಕುಡಿಯೋ ರೀತಿಯಲ್ಲಿ ಮಾಡಬೇಕಾಗ್ತದೆ. ಜೊತೆಗೆ ನಮ್ಮ ಜಿಲ್ಲಾ ಪಂಚಾಯತ್ ವತಿಯಿಂದ ನರೇಗಾ ವತಿ ನರೇಗಾ ಮುಖಾಂತರ ಅನೇಕ ಭಾಗಗಳಲ್ಲಿ ಗ್ರಾಮೀಣ ಭಾಗದಲ್ಲಿ ಕುಡಿಯುವ ನೀರಿನ ತೊಟ್ಟಿ, ಎಲ್ಲಿ ನೀರಿನ ಸಂಪರ್ಕ ಇದೆಯೋ ಸಿಸ್ಟಮ್ಗಳಿದೆಯೋ ಅಲ್ಲೆಲ್ಲ ತೊಟ್ಟಿ ನಿರ್ಮಾಣ ಮಾಡಿದ್ದಾರೆ. ಸೊ ಅವುಗಳಿಗೆ ಸಂಪರ್ಕವನ್ನು ಕಲ್ಪಿಸ್ಕೊಡಿ ಅಂತ ಹೇಳ್ಬಿಟ್ಟು ನಾವು ಎಲ್ಲ ಗ್ರಾಮ ಪಂಚಾಯತಿಗೆ ನಮ್ಮ ಸ್ಥಳೀಯ ಪಶುವೈದ್ಯರು ಮನವರಿಕೆ ಮಾಡ್ತಾಯಿದ್ದಾರೆ. ನಾನು ಸಹ ಕೆಲವಾರು ಎಲ್ಲೆಲ್ಲಿ ಸಮಸ್ಯೆ ಇದೆಯೋ ಅಲ್ಲಿಗೆ ವಿಸಿಟ್ ಮಾಡಿ ಅವೇನಾದರೂ ಕೆಲವು ಸ್ವಚ್ಛತೆ ಇಲ್ಲದೆ ಇದ್ದರೆ ಸ್ವಚ್ಛತೆ ಮಾಡಿಕೊಡಿ ಅಂತ ಸಂಬಂಧಪಟ್ಟ ಸ್ಥಳೀಯ ಆಡಳಿತಕ್ಕೆ ನಾವು ಮನವಿ ಮಾಡ್ತಾಯಿದ್ದೀವಿ. ಸೊ ಅದು ಅದೆಲ್ಲ ನಿರಂತರವಾಗಿ ನಡೀತಾ ಇದೆ.
ನಡೀತಾ ಇದೆ. ಹಾಂ.
ಕುಡಿಯೋ ನೀರಿಗೆ, ಮೇವಿಗೆ ಸದ್ಯಕ್ಕೆ ಯಾವುದೇ ವಿಧವಾದಂಥ
ಸದ್ಯಕ್ಕೆ ಏನು ಪ್ರಾಬ್ಲಮ್ ಮುಂದೆ ಬರ್ತಕ್ಕಂಥ ಮುಂಗಾರು ತನಕ, ಮಳೆ ಬೀಳೋ ತನಕ ಏನು ಸಮಸ್ಯೆ ಇಲ್ಲ?
ಸಮಸ್ಯೆ ಇಲ್ಲ.
ಹಾಂ.
ಮೂ ಸುಮಾರು ಐವತ್ತ ಎರಡು ವಾರಕ್ಕಾಗುವಷ್ಟು ಮೇವು ಜಿಲ್ಲೆಯಲ್ಲಿ ದಾಸ್ತಾನಿದೆ.
ಇನ್ನು ಮುಂದಿನ ಐವತ್ತೆರಡು ವಾರ. ಹ್ಞೂ.
ಅಂದರೆ ನಿಯಮಿತವಾಗಿ ಮೇಯಿಸಿದರೆ ಐವತ್ತೆರಡು ವಾರ. ಜೊತೆಗೆ ಇನ್ನೂ ಮೇವನ್ನು ಬೆಳ್ಕೊಳ್ಳಿಕ್ಕೆ ಮೇವಿನ ಬೀಜವನ್ನು ನಾವು ವಿತರಣೆ ಮಾಡ್ತಾಯಿದ್ದೀವಿ.
ಹ್ಞೂ.
ಅದು ಬಿಟ್ಟರೆ ಸರ್, ಈಗ ಸದ್ಯಕ್ಕೆ ಬೇಸಿಗೆ ಹಾಲಿನ ಉತ್ಪಾದನೆಯಲ್ಲಿ ಏನಾದ್ರು ಇಳಿಕೆ ಆಗುವ ಸಾಧ್ಯತೆ ಇದೆ?
ಜೊತೆಗೆ ಯಾವುದೇ ರೋಗಗಳು ಬೇಸಿಗೆಯಲ್ಲಿ ಸಹಜವಾಗಿ ಸ್ವಲ್ಪ ಹಾಲಿನ ಉತ್ಪಾದನೆ ಕಡಿಮೆ ಬರ್ತದೆ. ಆ ಉತ್ಪಾದನೆ ನಿರಂತರವಾಗಿ ಗು ಉತ್ತಮ ಗುಣಮಟ್ಟದ ಹಾಲನ್ನು ಉತ್ಪಾದನೆ ಮಾಡಬೇಕಾದ್ರೆ ನಾವು ಹಸಿರು ಮೇವನ್ನು ನಿರಂತರವಾಗಿ ಲಭ್ಯ ಆಗೋ ರೀತಿಯಲ್ಲಿ ನಾವು ಮಾಡ್ಕೋಬೇಕಾಗತ್ತೆ. ಆ ಒಂದು ಎಚ್ಚರಿಕೆಯಲ್ಲೇ ಘನ ಸರ್ಕಾರ ನಾವು ಡಿಸೆಂಬರ್ನಲ್ಲೇ ಕೊಟ್ಟಿದ್ವಿ. ಡಿಸೆಂಬರ್ನಲ್ಲಿ ಯಾರು ಭತ್ತ ಕುಯ್ದಾದ ತಕ್ಷಣವೇ ಅವರು ಹಸಿರು ಮೇವನ್ನು ಬೆಳ್ಕೊಳ್ಳಿಕ್ಕೆ, ನಮ್ಮ ಮೇವಿನ ಜೋಳವನ್ನು ಬೆಳ್ಕೊಳ್ಳಿಕ್ಕೆ ಮಾಡಿ ಬೆಳ್ಕೊಂಡಿದ್ದಾರೆ. ಸೊ ನಿರಂತರವಾಗಿ ಹಸಿರು ಮೇವು ಲಭ್ಯತೆ ಇದ್ದರೆ ಹಾಲಿನ ಪ್ರಮಾಣ ಸ್ವಲ್ಪ ಕಡಿಮೆ ಆಗ್ತದೆ ಬೇಸಿಗೆಯಲ್ಲಿ. ಆದರೂ ಸಹ ನಾವು ಉತ್ಪಾದನೆಯನ್ನು ತೀರಾ ಕುಸಿತ ಆಗ ಆಗದ ರೀತಿಯಲ್ಲಿ ಮಾಡ್ಕೋಬೋದು.
ರಾಸುಗಳಿಗೆ ವ್ಯಾಕ್ಸಿನ್ ಹಾಕುವಂಥ ಶಿಬಿರ
ಈಗ ನ ರಾಸುಗಳಿಗೆ ಕಳೆದ ಡಿಸೆಂಬರ್ನಲ್ಲಿ ನಾವು ಅಕ್ಟೋಬರ್ ನವಂಬರ್ನಲ್ಲಿ ನಾವು ಐ ಆರನೇ ಸುತ್ತಿನ ಕಾಲುಬಾಯಿ ಜ್ವರ ಲಸಿಕೆಯನ್ನು ಹಾಕಿದ್ವಿ. ಈಗ ನಾವು ಮಾರ್ಚಿ ಮಾಹೆಯಲ್ಲಿ ಕುರಿಗಳಿಗೆ ಕರಳು ಬೇನೆ ವಿರುದ್ಧ ಮತ್ತು ಕಂದು ರೋಗದ ವಿರುದ್ಧ ಹೆಣ್ಣುಗರುಗಳಿಗೆ, ಜೊತೆಗೆ ಹಂದಿಗಳಿಗೆ ಸಿ ಎಸ್ ಎಫ್ ಲಸಿಕೆಯನ್ನು ನಾವು ಮಾಡ್ತಾಯಿದ್ವಿ. Classical Classical swine fever ಅಂತ ಹೇಳ್ಬಿಟ್ಟು ಹಂದಿಗಳಿಗೆ ಬರ್ತಕ್ಕಂಥದ್ದು.
C S F.
ಈ ಮೂರು ಲಸಿಕೆ ಈಗ ಮಾರ್ಚಿ ಮಾಹೆಯಲ್ಲಿ ನಡೀತಾ ಇದೆ. ಹ್ಞೂ ಜೊತೆಗೆ ಏಳನೇ ಸುತ್ತಿನ ಕಾಲುಬಾಯಿ ಜ್ವರಕ್ಕೆ ನಾವು ಪೂರ್ವ ಸಿದ್ಧತೆಯನ್ನು ಮಾಡ್ಕೊತಾ ಇದ್ದೀವಿ. ಈಗಾಗಲೇ ಲಸಿಕೆ ಬಂದಿದೆ. ಅದನ್ನು ನಮ್ಮಲ್ಲಿರ್ತಕ್ಕಂಥ ಸುಮಾರು ಮೂವತ್ತ ಒಂಬತ್ತು ಹೋಬಳಿ ಹೆಡ್ ಕ್ವಾರ್ಟರ್ಗಳಲ್ಲಿ ಅದು I L R ಅಂತ ಇದೆ, ಐಸ್ ಲೈನ್ ರೆಫ್ರಿಜರೇಟರ್. ಅಲ್ಲಿ ನಾವು ಟೆಂಪ್ರೇಚರ್ ಏನು ವ್ಯತ್ಯಯ ಆಗ್ದಂಗೆ ನಾವು ಆಗಲೇ ಲಸಿಕೆಯನ್ನು ದಾಸ್ತಾನು ಇಟ್ಕೊಂಡಿದ್ದೀವಿ. ಅದನ್ನು ಏಪ್ರಿಲ್ ಮಾಹೆಯಿಂದ ಪ್ರಾರಂಭ ಮಾಡ್ತೀವಿ ಘನ ಸರ್ಕಾರದ ಸೂಚನೆ ಮೇರೆಗೆ.